ಸೋಗಲಾಡಿ ಸಿದ್ದರಾಮಯ್ಯನವರ ಯೋಜನೆಯನ್ನು ಯಾರೂ ಒಪ್ಪುವುದಿಲ್ಲ. ಸರಿಯಾದ ರೀತಿಯಲ್ಲಿ ಆರ್ಥಿಕ ಯೋಜನೆ ಸಿದ್ಧಪಡಿಸಿ ನೀಡಿದರೆ ಕೇಂದ್ರ ಸರ್ಕಾರ ಒಪ್ಪಿಕೊಳ್ಳುತ್ತದೆ. ಓಸಿ ಚೀಟಿ ತರ ಯೋಜನೆಗಳನ್ನು ಕಳುಹಿಸಿದರೆ ಅದಕ್ಕೆ ಕೇಂದ್ರ ಬೆಲೆ ನೀಡುವುದಿಲ್ಲ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಕಿಡಿಕಾರಿದ್ದಾರೆ. ಅವರು ಮಂಗಳವಾರ ಮಾಧ್ಯಮದವರ ಜೊತೆ ಮಾತನಾಡಿ, ಜನರಿಗೆ ಉಪಯೋಗವಾಗುವಂತಹ ಯೋಜನೆಗಳನ್ನು ಚೌಕಟ್ಟಿನಲ್ಲಿ ಸಿದ್ಧಪಡಿಸಿ ಸಲ್ಲಿಸಿದರೆ ಅದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆ ನೀಡುತ್ತದೆ. ಮನಸ್ಸಿಗೆ ಬಂದ ಹಾಗೆ ಹಣ ಕೇಳಿದರೆ ಅದು ಸಿದ್ದರಾಮಯ್ಯನವರ ಅಪ್ಪನ ಆಸ್ತಿಯಲ್ಲ. ಸಂಸತ್ನಲ್ಲಿ ಬೇಡದಿರುವ ಕೆಲಸ ಮಾಡಿದರೆ ಅಮಾನತಾಗುವುದು ಸಹಜ. ಸಂಸತ್ಗೆ ಅದರದ್ದೇ ಆದ ಗೌರವವಿದೆ. ನೂರ ನಲವತ್ತೆರಡು ಸಂಸದರನ್ನು ಅಮಾನತು ಮಾಡಿರುವ ಬಗ್ಗೆ ಕಾಂಗ್ರೆಸ್ ನಾಯಕರನ್ನು ಕೇಳಬೇಕು. ಸಂಸತ್ತಿನ ಘನತೆಗೆ ಚ್ಯುತಿ ತಂದರೆ ಸಭಾಧ್ಯಕ್ಷರು ಅದರದ್ದೇ ಆದ ತೀರ್ಮಾನ ಕೈಗೊಳ್ಳುತ್ತಾರೆ ಎಂದು ಕಾಂಗ್ರೆಸ್ ಸಂಸದರ ವಿರುದ್ಧ ವಾಗ್ದಾಳಿ ನಡೆಸಿದರು.
ಸೋಗಲಾಡಿ ಸಿದ್ದನ ಯೋಜನೆಗಳನ್ನು ಯಾರೂ ಒಪ್ಕೊಳ್ಳೋದಿಲ್ಲ. ಸರಿಯಾದಂಥ ರೀತಿಯಲ್ಲಿ ಆರ್ಥಿಕ ಯೋಜನೆಗಳನ್ನು ರೂಪಿಸಿಕೊಟ್ರೆ ಖಂಡಿತವಾಗಿ ಕೇಂದ್ರ ಸರ್ಕಾರ ಒಪ್ಕೊಳ್ಳುತ್ತೆ. ಅದರ ಬದಲು ಓ ಸಿ ಚೀಟಿ ಥರ ಯಾವುದೋ ಒಂದು ಯೋಜನೆಯನ್ನು ಕಳಿಸ್ಕೊಟ್ರೆ ಈ ಸೋಗಲಾಡಿ ಸಿದ್ದನ ಸಿದ್ಧಾಂತಗಳಿಗೆ ಬೆಲೆ ಸಿಗುವುದಿಲ್ಲ ಅಲ್ಲಿ. ಅದಕ್ಕೊಂದು ಚೌಕಟ್ಟಿದೆ, ಆ ಚೌಕಟ್ಟಿನಲ್ಲಿಯೇ ಒಂದು ಯೋಜನೆಯನ್ನು ಸಲ್ಲಿಸಬೇಕಾಗತ್ತೆ. ಮತ್ತು ಮನಸ್ಸಿಗೆ ಬಂದಾಗೆ ದುಡ್ಡು ಕೇಳಿದ್ರೆ ಅದೇನು ಸಿದ್ದರಾಮಯ್ಯನ ಅಪ್ಪನ ಆಸ್ತಿ ಅಲ್ಲ ಅಲ್ಲಿ ತೆಗೆದುಕೊಡ್ಲಿಕ್ಕೆ. ಸಿದ್ದರಾಮಯ್ಯ ಮಾತಾಡಬೇಕಾದ್ರೆ ಯೋಚನೆ ಮಾಡ್ಕೊಂಡು ಮಾತಾಡಲಿ. ಕೇಂದ್ರ ಸರ್ಕಾರದ ಹತ್ರ ಯೋಜನೆಯನ್ನು ಸಲ್ಲಿಸಬೇಕಾದ್ರೆ ಅದಕ್ಕೊಂದು ವಿಧಿ ವಿಧಾನಗಳಿದ್ದಾವೆ, ಅದರ ಪ್ರಕಾರನೇ ಸಲ್ಲಿಸಬೇಕು. ಅದಕ್ಕೊಂದು ಲಾಜಿಕ್ ಇದೆ, ಯಾವುದಕ್ಕೆ ಎಷ್ಟು ಕೊಡಬೇಕು, ಕೇಳಬೇಕು, ಹೇಳಬೇಕು ಅಂತ. ಇದು ಹುಚ್ಚು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹುಚ್ಚು ಮೊಹಮ್ಮದನ ಸರ್ಕಾರ ಆಗಿರ್ಬೋದು, ಆದರೆ ಕೇಂದ್ರ ಸರ್ಕಾರ ಹುಚ್ಚು ಮೊಹಮ್ಮದನ ಸರ್ಕಾರ ಅಲ್ಲ, ಅದು ಮೋದಿ ಸರ್ಕಾರ. ಗೊತ್ತಿರಲಿ, ಒಂದೊಂದು ಪೈಸಾಕ್ಕೂ ಲೆಕ್ಕ ಕೇಳುತ್ತೆ, ಕೊಟ್ಟಿದ್ದಕ್ಕೆ ಲೆಕ್ಕ ಕೇಳುತ್ತೆ, ಖರ್ಚಾಗಿದೆಯೋ ಇಲ್ಲೋ ಅದನ್ನು ನೋಡುತ್ತೆ, ಯಾಕೆ ಕೇಳಿದ್ದಾರೆ ಅನ್ನುವಂಥದ್ದನ್ನು ಅದಕ್ಕೆ ಸಾಕಷ್ಟು ವಿಶ್ಲೇಷಣೆ ಮಾಡುತ್ತೆ. ಅದರಲ್ಲಿ ನ್ಯಾಯ, ಅದರಲ್ಲಿ ಒಂದು ತರ್ಕ, ಅದರಲ್ಲಿ ಒಂದು ಸರಿಯಾದಂಥ ಒಂದು ಗಟ್ಟಿಯಾಗಿರತಕ್ಕಂಥ ನಿಲುವು ಇಲ್ಲ ಅಂತಂದರೆ ಅದು ಪರು ವಿಮ ವಿಮರ್ಶೆ ಮಾಡುತ್ತೆ.
ಬಿಕೆ ಹರಿಪ್ರಸಾದ್ ಅವರದ್ದು ಬೂಟು ನೆಕ್ಕುವ ಸಂಸ್ಕೃತಿ ಎಂಬಷ್ಟರ ಮಟ್ಟಿಗೆ ಆಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮೂವರಲ್ಲಿ ಎರಡಕ್ಕಿಂತ ಜಾಸ್ತಿ ಸ್ಥಾನ ಬರುತ್ತದೆ. ದಿವಾಳಿಕೋರರ ಸರ್ಕಾರ ಇರಲು ಸಾಧ್ಯವಿಲ್ಲ. ಇದು ಮುಂದುವರೆದರೆ ಕರ್ನಾಟಕಕ್ಕೆ ನೆಮ್ಮದಿಯಿಲ್ಲ. ರಾಜ್ಯದ ಸಂಪೂರ್ಣ ಆರ್ಥಿಕತೆ ಬದಿಗೊತ್ತಿ ಚುನಾವಣೆ ಘೋಷಣೆಗಳನ್ನು ತೀರಿಸಿಕೊಳ್ಳುವ ಪ್ರಯತ್ನ ಕಾಂಗ್ರೆಸ್ ಮಾಡುತ್ತಿದೆ. ಇದು ಕರ್ನಾಟಕದ ಜನತೆಗೆ ಮಾಡಿದ ದೊಡ್ಡ ದ್ರೋಹ. ಪುಕ್ಕಟೆ ಹೆಸರಿನಲ್ಲಿ ರಾಜ್ಯದ ಜನರನ್ನು ವಂಚಿಸುತ್ತಿದ್ದಾರೆ. ಇದರಿಂದ ಅಭಿವೃದ್ಧಿಗೆ ಹಾಗೂ ಶಾಸಕರಿಗೆ ನೀಡಲು ಹಣವಿಲ್ಲ ಎಂದರು. ತೋಟಗಾರಿಕಾ ಬೆಳೆಗಳ ರೋಗಗಳ ಕುರಿತು ಪ್ರತಿಕ್ರಿಯೆ ನೀಡಿದ ಅನಂತಕುಮಾರ್ ಹೆಗಡೆಯವರು, ರೋಗಗಳ ನಿಯಂತ್ರಣಕ್ಕೆ ಸಂಶೋಧನಾ ಕೇಂದ್ರಗಳು ತನ್ನ ಕಾರ್ಯಗಳನ್ನು ಮಾಡುತ್ತಿವೆ. ಇಲಾಖೆಗಳು ಅವುಗಳ ನಿಯಂತ್ರಣದ ಔಷಧಿಗಳನ್ನು ಕಾಲಕಾಲಕ್ಕೆ ನೀಡುತ್ತಿವೆ ಎಂದರು.
ಅಷ್ಟಿದ್ದಾವೆ, ಚರ್ಚೆಯೂ ನಡೆದಿದೆ, ಅದ್ರ ಬಗ್ಗೆ ಚ ಸಂಶೋಧನೆಗಳು ನಡೆದಿದ್ದಾವೆ. ಔಷಧಿಗಳು ಕೂಡ ಅದಕ್ಕೆ ಬೇಕಾಗಿರುವಷ್ಟು ನಮ್ಮ ಡಿಪಾರ್ಟ್ಮೆಂಟಿಂದ ಕೊಡ್ತಾನೂ ಇದ್ದಾರೆ. ಆದರೆ ಕೆಲವೊಂದು ವಾತಾವರಣ ಸಂದರ್ಭ ಈ ಕಾರಣದಿಂದ ಕೆಲವೊಂದು ಪರಿಣಾಮಕಾರಿಯಾಗಿ ಕೆಲವೊಂದು ಸಂದರ್ಭದಲ್ಲಿ ಆಗೋದಿಲ್ಲ ಅಷ್ಟೇ. ಸಂಶೋಧನಾ ಕೇಂದ್ರಗಳು ತುಂಬ ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾ ಇದ್ದಾವೆ.
ಐಎನ್ಡಿಐಎ ಎಂಬುದನ್ನು ಕಟ್ಟಿಕೊಂಡು ಜನರನ್ನು ದಿಕ್ಕು ತಪ್ಪಿಸುವ ಕೆಲಸ ಕಾಂಗ್ರೆಸ್ ಮಾಡುತ್ತಿದೆ. ದೇಶಕ್ಕೋಸ್ಕರ ದಾನ ಮಾಡಿ ಎಂದರು ಅದರ ಅರ್ಥ ದೇಶವನ್ನು ಕಾಂಗ್ರೆಸ್ ಗುತ್ತಿಗೆ ಪಡೆದಿದೆಯೇ ಎಂದು ಪ್ರಶ್ನಿಸಿದ ಅವರು, ಕಾಂಗ್ರೆಸ್ಗೆ ಹಣ ಬೇಕು ಎಂದು ನೇರವಾಗಿ ಕೇಳಲಿ. ಎಪ್ಪತ್ತೈದು ವರ್ಷಗಳಲ್ಲಿ ಚೀಪ್ ಪಬ್ಲಿಸಿಟಿ ಪಾಲಿಟಿಕ್ಸ್ ಮಾಡಿ ಜನರನ್ನು ಮೂರ್ಖರನ್ನಾಗಿ ಮಾಡಿದೆ. ಆದರೆ ಬಿಜೆಪಿಯು ರೈತರಿಗೆ, ವಿದ್ಯಾರ್ಥಿಗಳಿಗೆ, ಹಿರಿಯ ನಾಯಕರಿಗೆ, ಮಹಿಳೆಯರಿಗೆ ಸಾಕಷ್ಟು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಕೈಗಾರಿಕಾ, ವ್ಯಾಪಾರ, ಅಂತಾರಾಷ್ಟ್ರೀಯ ವ್ಯಾಪಾರದ ಆರ್ಥಿಕ ಸುಭದ್ರತೆಯ ನೆಲೆಗಟ್ಟಿನಲ್ಲಿ ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ರೂಪಿಸಿದೆ. ಜಾತಿ ದೇಶವನ್ನು ಒಡೆಯುವ ಕೆಲಸವನ್ನು ಕಾಂಗ್ರೆಸ್ ಮೊದಲಿನಿಂದಲೂ ಮಾಡುತ್ತಿದ್ದು, ದೇಶ ಒಡೆಯುವ ಷಡ್ಯಂತರ ಏನು ಬೇಕಾದರೂ ಮಾಡಬಹುದು, ಇದರ ಕುರಿತು ಎಚ್ಚರಿಕೆ ವಹಿಸಬೇಕಾಗಿದೆ ಎಂದರು. ರಾಹುಲ್ ಗಾಂಧಿ ನಿಮ್ಮ ಸ್ಪರ್ಧಿಯಾದರೆ ನಿಮ್ಮ ಅಭಿಪ್ರಾಯ ಏನು ಎಂದು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಅವರು, ನಾನು ಯಾರ ಸ್ಪರ್ಧಿಯೂ ಅಲ್ಲ, ನನಗೆ ಯಾರು ಸ್ಪರ್ಧಿಯೂ ಅಲ್ಲ, ಹೆಚ್ಚು ಭ್ರಮೆ ಇಟ್ಟುಕೊಂಡು ರಾಜಕಾರಣಕ್ಕೆ ಬಂದವನಲ್ಲ, ರಾಜಕಾರಣ ಸಾಕು ಎಂದು ದೂರ ಸರಿದಿದ್ದರೂ ಈಗ ಹೊಸ ತಿರುವು ಪಡೆದುಕೊಂಡಿದೆ. ಸಚಿವ ಜಮೀರ್ ಅಹಮದ್ ಹೇಳಿಕೆ ಅವರ ಸಂಸ್ಕೃತಿಯನ್ನು ತೋರಿಸುತ್ತದೆ. ಅವರಿಗೆ ಸಿಕ್ಕಿರುವ ಸಂಸ್ಕಾರ, ಆಚಾರ ವಿಚಾರ ನಾವ್ಯಾರೂ ಮಾಡಲು ಸಾಧ್ಯವಿಲ್ಲ. ಅವರ ಯೋಗ್ಯತೆಗೆ ತಕ್ಕಂತೆ ಹೇಳುತ್ತಾರೆ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದರು.
I N D I A ಜನರನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕಾಂಗ್ರೆಸ್ಸಿನ ರೀತಿ ಇದು. ಮೊನ್ನೆ ದೇಶಕ್ಕೋಸ್ಕರ ನೀವು ದಾನ ಮಾಡಿ ಅಂತ ಅಂದರು. ಹಾಗಿದ್ರೆ ದೇಶ ಇವರೇ ಒಬ್ಬರು ಏನು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಕಾಂಗ್ರೆಸ್ನವರು? ದೇಶಕ್ಕೋಸ್ಕರ ದಾನ ಮಾಡಿ ಅಂತಂದ್ರೆ ಅರ್ಥ ಎಂಥದ್ದು? ಖಂಡಿತವಾಗಿ ಇದೊಂದು ರೀತಿಯ ದಿಕ್ಕು ತಪ್ಪಿಸುವಂಥ ರಾಜಕಾರಣ. ಇದನ್ನು ಕಾಂಗ್ರೆಸ್ ಮಾಡ್ಲಿಕ್ಕೆ ಹೋಗಬಾರ್ದು.
ಸುವರ್ಣ ಮಹೋತ್ಸವ ಸಂಭ್ರಮದ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಅನಂತಕುಮಾರ್ ಹೆಗಡೆ, ಮಾನ್ಯ ಲೋಕಸಭಾ ಸದಸ್ಯರು ಮತ್ತು ಸನ್ಮಾನ್ಯ ಶ್ರೀ ಭೀಮಣ್ಣ ನಾಯ್ಕ್ ಶಾಸಕರು ಆಗಮಿಸಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಶ್ರೀಗಳ ಆಶೀರ್ವಾದ ಪಡೆದು ಸುವರ್ಣ ಮಹೋತ್ಸವದ ಕಾರ್ಯಕ್ರಮಕ್ಕೆ ಶುಭ ಕೋರಿ ತೆರಳಿದರು. ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಧಾರ್ಮಿಕ ಕಾರ್ಯಕ್ರಮ ಹಾಗೂ ಸಭಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀಗಳ ಆಶೀರ್ವಾದ ಪಡೆದು ಸುವರ್ಣ ಸಂಭ್ರಮವನ್ನು ಆಚರಿಸುತ್ತಿರುವ ದೈವಜ್ಞ ಬ್ರಾಹ್ಮಣ ಸರಾಫ್ ಹಾಗೂ ಆಭರಣ ತಯಾರಕರ ಸಂಘಕ್ಕೆ ಶುಭಾಶಯ ಕೋರುತ್ತಾ, ಸನಾತನ ಧರ್ಮ ಸಾವಿರಾರು ವರ್ಷದ ಇತಿಹಾಸ ಹೊಂದಿದೆ. ಸನಾತನ ಧರ್ಮ ಯಾರಿಂದಲೂ ನಾಶ ಮಾಡಲು ಸಾಧ್ಯವಿಲ್ಲ. ಇಂತಹ ಧಾರ್ಮಿಕ ಕಾರ್ಯಕ್ರಮಗಳು ಆಯೋಜಿಸುವ ಮೂಲಕ ನಾವು ಪಾವನರಾಗೋಣ. ನಮ್ಮ ದೇಶ ವಿಶ್ವಗುರು ಆಗುವ ಕಾಲ ಹತ್ತಿರ ಬಂದಿದೆ. ಜನವರಿ ತಿಂಗಳ ಇಪ್ಪತ್ತೆರಡರಂದು ಶ್ರೀ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆಗೊಳ್ಳುವ ಈ ಶುಭ ಸಂದರ್ಭದಲ್ಲಿ ದೈವಜ್ಞ ಶ್ರೀಗಳು ಪಾಲ್ಗೊಳ್ಳುತ್ತಿರುವುದು ತುಂಬಾ ಸಂತೋಷ ತಂದಿದೆ ಎಂದರು. ಶ್ರೀ ವೈಭವ ಶಾಂತಾರಾಮ್ ವೆಳ್ನೇಕರ್ ಜ್ಯುವೆಲರಿ ಅಸೋಸಿಯೇಷನ್ ಅಧ್ಯಕ್ಷರು ಬೆಳಗಾವಿ ಇವರು ಶುಭವನ್ನು ಕೋರುತ್ತಾ, ನಮ್ಮ ಸಮಾಜ ಶ್ರೇಷ್ಠ ಸಮಾಜ, ನಾವು ಆಭರಣ ತಯಾರಕರು. ಮುಂದಿನ ದಿನದಲ್ಲಿ ನಮ್ಮ ಯುವಕರು ಆಭರಣ ತಯಾರಿಕೆಯಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಾಧನೆ ಮಾಡಬೇಕು ಎಂದು ತಿಳಿಸಿದರು. ಇನ್ನೋರ್ವ ಮುಖ್ಯ ಅತಿಥಿ ಶ್ರೀ ಸುರೇಶ್ ರಾಯ್ಕರ್ ಅಂಕೋಲಾ ಅಧ್ಯಕ್ಷರು, ಜಿಲ್ಲಾ ಜ್ಯುವೆಲರಿ ಮರ್ಚೆಂಟ್ ಅಸೋಸಿಯೇಷನ್ ಇವರು ಶುಭ ಕೋರಿ ಮಾತನಾಡುತ್ತಾ, ನಮ್ಮ ಕುಲಕಸುಬನ್ನು ಉಳಿಸಿ ಬೆಳೆಸಬೇಕು, ಕುಟುಂಬದಲ್ಲಿ ಒಬ್ಬರಾದರೂ ಈ ವೃತ್ತಿಯನ್ನು ಮುಂದುವರೆಸಿಕೊಂಡು ಹೋಗಬೇಕು ಎಂದು ತಿಳಿಸಿದರು. ಶ್ರೀ ಗಂಗಾಧರ್ ಭಟ್ ಮಾಜಿ ಶಾಸಕರು ಕಾರವಾರ ಇವರು ಸರಾಫ್ ಸಂಘದ ಸುವರ್ಣ ಮಹೋತ್ಸವ ಸಂಭ್ರಮಕ್ಕೆ ಶುಭಾಶಯ ಕೋರಿದರು. ಸಭಾಧ್ಯಕ್ಷತೆ ವಹಿಸಿದ ಸುವರ್ಣ ಕಲಾಕಾರರ ಸಂಘದ ಅಧ್ಯಕ್ಷರು ಶ್ರೀ ಗೋಪಾಲ್ ಕೃಷ್ಣ ವೆರ್ಣೇಕರ್ ಇವರು ಮಾತನಾಡುತ್ತಾ, ಹಿಂದೆ ಸೇವೆ ಸಲ್ಲಿಸಿದ ಅಧ್ಯಕ್ಷರನ್ನು ಸ್ಮರಿಸುತ್ತಾ ನೂತನವಾಗಿ ನಿರ್ಮಾಣವಾದ ದೈವಜ್ಞ ಭವನದಲ್ಲಿ ಶ್ರೀ ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸುವರ್ಣ ಮಹೋತ್ಸವ ಆಚರಿಸುತ್ತಿರುವುದು ತುಂಬಾ ಸಂತೋಷ ತಂದಿದೆ. ಹಿರಿಯರ ಕನಸು ನನಸು ಮಾಡಿದ್ದೀರಿ ಎಂದು ಹೇಳಿದರು. ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷರುಗಳಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ, ಸಂಘಕ್ಕೆ ನಿವೇಶನ ಮಾಡಿದ ದಾನಿಗಳಾದ ಶ್ರೀ ರಾಮಕೃಷ್ಣ ಎನ್ ರಾಯ್ಕರ್ ಮತ್ತು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ದಾನಿಗಳಿಗೆ ಸನ್ಮಾನಿಸಲಾಯಿತು. ವೇದಿಕೆ ಮೇಲೆ ಸಂಘದ ಸಲಹೆಗಾರ ಶ್ರೀ ಚಂದ್ರಹಾಸ ಶೇಟ್, ಸಂಘದ ಅಧ್ಯಕ್ಷ Manjunath N Shet, Suvarna cooperative society ಅಧ್ಯಕ್ಷ ಶ್ರೀ ಸಂತೋಷ್ ಎಂ ಶೇಟ್, ಯುವಕ ಮಂಡಳಿಯ ಅಧ್ಯಕ್ಷ ಶ್ರೀ ನಾಗರಾಜ್ ಶೇಟ್, ಮಹಿಳಾ ಮಂಡಳಿ ಅಧ್ಯಕ್ಷಿಣಿ ಶ್ರೀಮತಿ ವಿನೋದ ವಿ ಶೇಟ್, ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಶ್ರೀ ಮಠದ ಶಿಷ್ಯರಿಂದ ವೇದಘೋಷ ಮಾಡಿದರು. ಶ್ರೀಮತಿ ಗೀತಾ ಸಂತೋಷ್ ರವರು ಪ್ರಾರ್ಥನೆ ಮಾಡಿದರು. ಸಂಘದ ಅಧ್ಯಕ್ಷ ಎಲ್ಲರನ್ನೂ ಸ್ವಾಗತ ಮಾಡಿದರು. ಪ್ರಧಾನ ಕಾರ್ಯದರ್ಶಿ ಸಂತೋಷ್ ರೇವಣ್ಕರ್ ಸಂಘ ನಡೆದು ಬಂದ ಬಗ್ಗೆ ಪ್ರಾಸ್ತಾವಿಕ ಮಾತನಾಡಿದರು. ಸುಧಾಕರ್ ರಾಯ್ಕರ್ ಮತ್ತು ವಿನೋದ್ ಬನವಾಸಿ ಅತಿಥಿಗಳ ಪರಿಚಯ ಮಾಡಿದರು. ನಿರೂಪಣೆ ಉದಯ್ ಕುಮಾರ್ ಕಾನಳ್ಳಿ ಮಾಡಿದರೆ ವಂದನಾರ್ಪಣೆ ನಾಗರಾಜ್ ರೇವಣ್ಕರ್ ಮಾಡಿದರು. ಕಾರ್ಯಕ್ರಮಕ್ಕೆ ಹೊರಜಿಲ್ಲೆ ಹಾಗೂ ತಾಲೂಕಿನಿಂದ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ದಿನನಿತ್ಯ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್, ಪಕ್ಷಿದಾರರ ಪರವಾಗಿ ಕಾರ್ಯನಿರ್ವಹಿಸುತ್ತಾ ಸದಾ ಒತ್ತಡ ಜೀವನ ನಡೆಸುತ್ತಿರುವ ವಕೀಲರು ಮೂರು ದಿನ ಕಾಲ ಶಿರಸಿಯಲ್ಲಿ ಜರುಗಿದ ರಾಜ್ಯಮಟ್ಟದ ವಕೀಲರ ಮೇಳದಲ್ಲಿ ಹಾಡಿ ಕುಣಿದು ಪ್ರತಿಭೆಯನ್ನ ಆವರಣಗೊಳಿಸಿರುವುದು ವಿಶೇಷವಾಗಿತ್ತು. ಸ್ಪಂದನ ಲೀಗಲ್ ಅಕಾಡೆಮಿಯ ಆಶ್ರಯದಲ್ಲಿ ಡಿಸೆಂಬರ್ ಇಪ್ಪತ್ಮೂರರಿಂದ ಇಪ್ಪತ್ತೈದರವರೆಗೆ ಶಿರಸಿಯ ಜಿಲ್ಲಾ ಕ್ರೀಡಾಂಗಣದ ಆವರಣದಲ್ಲಿ ರಾಜ್ಯಾದ್ಯಂತ ಆಗಮಿಸಿದ ಒಂದು ಸಾವಿರದ ಐದುನೂರಕ್ಕೂ ಹೆಚ್ಚು ವಕೀಲರು ವಿವಿಧ ಸಾಂಸ್ಕೃತಿಕ ಕ್ರೀಡಾ ಸ್ಪರ್ಧೆಗಳಲ್ಲಿ ಪಾಲ್ಗೊಳ್ಳುವುದರೊಂದಿಗೆ ಕಲೆಯ ಕೌಶಲ್ಯವನ್ನು ಜರುಗಿಸುವುದು ವಿಶೇಷವಾಗಿತ್ತು. ವಿಶೇಷ ವೇಷಭೂಷಣ, ಸಾಂಸ್ಕೃತಿಕ ಮೆರುಗನ್ನು ಹೆಚ್ಚಿಸುವ ಹಿನ್ನೆಲೆಯಲ್ಲಿ ಮಡಿಕೇರಿ, ಮಂಗಳೂರು, ಕುಮಟಾ, ದಾವಣಗೆರೆ, ಹುಬ್ಬಳ್ಳಿ, ಚಿತ್ರದುರ್ಗ, ಮೈಸೂರು, ಮಂಡ್ಯ, ಗದಗ್, ಧಾರವಾಡ, ಆನೇಕಲ್, ಬೆಂಗಳೂರು ಮುಂತಾದ ರಾಜ್ಯದ ಅರವತ್ತೇಳು ವಕೀಲರ ಸಂಘಗಳಿಂದ ಪುರುಷ ಮತ್ತು ಮಹಿಳಾ ವಕೀಲರು ವಿಶೇಷ ಕಲಾ ಪ್ರದರ್ಶಿಸಿ ವಕೀಲರ ಮೆಚ್ಚುಗೆಗೆ ಪಾತ್ರರಾದರು. ಸಾಂಸ್ಕೃತಿಕ ಕಾರ್ಯಕ್ರಮದ ಆವರಣವು ಮಲೆನಾಡು ಸೊಬಗಿನ ಗಿಡಮರಗಳ ಮಧ್ಯೆ ವೇದಿಕೆ ರಚಿಸಿ ಗುಹೆಯ ಪ್ರವೇಶ ದ್ವಾರದಿಂದ ಸೇತುವೆ ಮೂಲಕ ಆವರಣಕ್ಕೆ ಪ್ರವೇಶಿಸುವ ದ್ವಾರ ರಾಜ್ಯಾದ್ಯಂತ ಆಗಮಿಸಿದ ವಕೀಲರುಗಳ ಮೆಚ್ಚುಗೆಗೆ ಪಾತ್ರವಾಯಿತು ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ನಗರದ ಎಂಇಎಸ್ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಡಿಸೆಂಬರ್ ಇಪ್ಪತ್ಮೂರರಂದು ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬಹುಮಾನ ವಿತರಣಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಸಂರಕ್ಷಣಾ ಜೀವಶಾಸ್ತ್ರಜ್ಞ ಡಾಕ್ಟರ್ ಕೇಶವ್ ಹೆಚ್ ಕೂರ್ಸೆ ಭಾಗವಹಿಸಿ, ಇಂದಿನ ಈ ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಭಾಗವಹಿಸುವಿಕೆ ಅದರ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿರುತ್ತದೆ ಎಂದು ಹೇಳಿದರು. ಎಂಇಎಸ್ ಸಂಸ್ಥೆಯ ಅಧ್ಯಕ್ಷ ಜಿಎಂ ಮುಳಕಣ್ ಮಾತನಾಡಿ, ಪ್ರತಿಭೆಯನ್ನು ಪ್ರೋತ್ಸಾಹಿಸಿ ಪ್ರಕಾಶಿಸುವಂತೆ ಮಾಡುವುದರ ಜೊತೆಗೆ ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ನೀಡುತ್ತಾ ವಿದ್ಯಾರ್ಥಿಗಳನ್ನು ಸಮಾಜಮುಖಿಗಳಾಗುವಂತೆ ಮಾಡುವ ಪ್ರಯತ್ನ ಎಂಇಎಸ್ ಪದವಿ ಪೂರ್ವ ಮಹಾವಿದ್ಯಾಲಯ ನಿರಂತರವಾಗಿ ಮಾಡುತ್ತಾ ಬಂದಿರುವುದು ನಮಗೆ ಹರ್ಷ ತಂದಿದೆ ಎಂದು ಶ್ಲಾಘಿಸಿದರು. ಜೊತೆಗೆ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆ ಹಾಗೂ ಸಿಇಟಿ ಪರೀಕ್ಷೆಯಲ್ಲಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ರಾಜ್ಯಮಟ್ಟದಲ್ಲಿ ಪ್ರಶಸ್ತಿ ಪಡೆದಿರುವುದಕ್ಕೆ ವಿದ್ಯಾರ್ಥಿಗಳನ್ನು ಅಭಿನಂದಿಸುತ್ತಾ ಮಹಾವಿದ್ಯಾಲಯದಲ್ಲಿ ಲಭ್ಯವಿರುವ ಎಲ್ಲಾ ವ್ಯವಸ್ಥೆಗಳನ್ನು ಬಳಸಿಕೊಂಡು ಸಾಧಕರಾಗಬೇಕು ಹಾಗೂ ಸಂಸ್ಥೆಯ ಕೀರ್ತಿಯನ್ನು ಇನ್ನು ಉತ್ತುಂಗಕ್ಕೆ ಕೊಂಡೊಯ್ಯಬೇಕೆಂದು ಕರೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಎಂಇಎಸ್ ಪಿಯು ಉಪಸಮಿತಿ ಸದಸ್ಯ ಸುಬ್ರಾಯ್ ರಾಮಕೃಷ್ಣ ಹೆಗಡೆ ಉಪಸ್ಥಿತರಿದ್ದರು. ರಾಷ್ಟ್ರ ಹಾಗೂ ರಾಜ್ಯಮಟ್ಟದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಪ್ರಾಚಾರ್ಯ ಪ್ರೊಫೆಸರ್ ರಾಜೇಂದ್ರ ಹೆಗಡೆ ಸ್ವಾಗತಿಸಿದರು. ಡಾಕ್ಟರ್ ಹಸೀನಾ ಜಿಸಿ ಅತಿಥಿಗಳನ್ನು ಪರಿಚಯಿಸಿದರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಯೂನಿಯನ್ ವರದಿಯನ್ನು ಪ್ರೊಫೆಸರ್ ಮನೋಜ್ ಪಿಂಟೋ ಹಾಗೂ ಪ್ರೊಫೆಸರ್ ಅಜಿತ್ ಬೋವಿ ಕ್ರೀಡಾ ವರದಿಯನ್ನು ವಾಚಿಸಿದರು. ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಪ್ರೊಫೆಸರ್ ಜಿಪಿ ನಾಯ್ಕ್, ಸುನೀತಾ ದುಬಾಶಿ, ಗೀತಾ ಹೆಗಡೆ ನಡೆಸಿಕೊಟ್ಟರು. ಪ್ರೊಫೆಸರ್ ಶ್ರೀಧರ್ ಮಿಸ್ತಾ ಕಾರ್ಯಕ್ರಮ ನಿರೂಪಿಸಿ ಪ್ರೊಫೆಸರ್ ಸುನೀತಾ ನಾಯ್ಕ್ ವಂದಿಸಿದರು.